ಇನ್ನೊಂದು track record vehicle eight point six seconds finish ಮಾಡಿದೆ ಇದು. ಕಾರ್ಬನ್ ಮೇಲೆ ಕಾರ್ಬನ್, ಎಲ್ಲಂದ್ರೆ ಅಲ್ಲಿ ಕಾರ್ಬನ್ ತುಂಬಿಸ್ಬಿಟ್ಟಿದ್ದಾರೆ.
ನಮಸ್ಕಾರ ಎಲ್ಲರಿಗೂ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಟೈಟಲ್ ತಮ್ಮಲ್ಲಿ ನೋಡಿ ಆಲ್ರೆಡಿ ಗೊತ್ತಾಗಿರುತ್ತೆ, ರೂಮ್ ಟ್ವೆಂಟಿ ಟ್ವೆಂಟಿ ಫೈವ್ ಹೋಗ್ತಿದ್ದೀನಿ. ಈವೆಂಟ್ ಇದ್ದಿದ್ದು ತರ್ಟೀನ್ತ್ ಫೋರ್ಟೀನ್ತು. ಸೊ ನಾನು ಫೋರ್ಟೀನ್ತ್ ಹೋಗ್ತಿದ್ದೀನಿ. ಗ್ರೂಪಲ್ಲೆಲ್ಲರೂ ಒಂದು ಸ್ವಲ್ಪ ತರ್ಟೀನ್ತ್ ಹಂಗೆ ಬ್ಯುಸಿ ಇದ್ರು ಸ್ಯಾಟರ್ಡೆ. ಸೊ ಎಸ್ ಬನ್ನಿ, ತುಂಬ ಎಕ್ಸೈಟೆಡ್ ಆಗಿದ್ದೀನಿ. ಸೊ ಬೇಸಿಕ್ಲಿ ರೂಮ್ ಬಂದು ಡ್ರ್ಯಾಗ್ ರೇಸು ಮತ್ತು ಒಂದಷ್ಟು ಕಾಂಪಿಟೇಷನ್ಸ್ ಎಲ್ಲ ಮಾಡ್ತಾರೆ. ತುಂಬ ಎಕ್ಸೈಟೆಡ್ ಆಗಿದ್ದೀನಿ. ಸೊ ಟೋಟಲಾಗಿ ಹೋಗ್ತಾ ಇರೋದು ಫೈವ್ ಮೆಂಬರ್ಸು. ನಾನು, ಮಹೇಶು, ಮಹೇಶ್ ಅವ್ರ ಕಸಿನ್ ವರುಣ್, ಅದಾದಮೇಲೆ ಈಶಾನಣ್ಣ ಮತ್ತು ಹರ್ಷ ಕ್ಯಾಪ್ಟನ್ ಅವರು ನಮ್ಮ ಜೊತೆಲಿ ಜಾಯ್ನ್ ಆಗ್ತಾರೆ. ಈವೆಂಟ್ ನಡೀತಾ ಇರೋದು ತನಿಜಾ ಏರೋಸ್ಪೇಸಲ್ಲಿ. ಸೊ ಇದಿರೋದು ಬಂದು ಹೊಸೂರ್ ಹತ್ರ. ಸೊ ನಮ್ಮ ಮನೆಯಿಂದ ಟೋಟಲ್ ಆಗಿ eighteen kilometres. Total travel time ಬಂದು one hour forty five minutes ಅಂತ ಇದೆ. ಸೊ ಇವಾಗ ಇಲ್ಲಿಂದ ಡೈರೆಕ್ಟ್ ಆಗಿ ಮಹೇಶ್ ಅವರ ಮನೆ ಹತ್ರ ಹೋಗ್ಬೇಕು. ಸೊ ಅಲ್ಲಿಂದ ಎಲ್ಲರೂ ಹಂಗೆ ಜಾಯ್ನ್ ಆಗ್ತಾರೆ. ಸೊ ಎಸ್ ಬನ್ನಿ, ತುಂಬ ಎಕ್ಸೈಟೆಡ್ ಆಗಿದ್ದೀನಿ. ಅದರಲ್ಲಿ ಸೂಪರ್ ಡ್ಯೂಕ್ ನೋಡೋದಕ್ಕೆ ಕಾಯ್ತಾ ಇದ್ದೀನಿ. ಸೊ ಒಬ್ಬ ಇನ್ಫ್ಲೂಯೆನ್ಸರು, ಸೊ ಅವ್ರು ಯಾರು ಏನೆತ್ತ ಅಂತ ಮುಂದೆ ಮುಂದೆ ಗೊತ್ತಾಗುತ್ತೆ. If in case ಏನಾದರೂ ಗಾಡಿ ನೋಡೋಕ್ಕಾದ್ರೆ. ಅದರಲ್ಲಿ ಆರ್ ಏಯ್ಟು ಮತ್ತು country's fastest Nissan G T R ಕೂಡ ಇದೆ. ಸೊ ನಿಮಗೆಲ್ಲ ಆಲ್ರೆಡಿ ಗೊತ್ತಿರುತ್ತೆ, ಹ್ಯಾಶ್ ಟ್ಯಾಗ್ ವೈಲ್ಡ್ ಚೈಲ್ಡ್ ಅಂತ ಹಾಕೊಂಡಿರ್ತಾರೆ. ಸೊ ಎಸ್ ಬನ್ನಿ, ಇವಾಗಲೇ ಲೇಟ್ ಆಗೋಗಿದೆ, ಹತ್ತು ಗಂಟೆಗೆಲ್ಲ ಬಿಡಬೇಕಾಗಿದ್ದು, ಹನ್ನೊಂದು ಗಂಟೆಗೆ ಇವೆಂಟ್ ಸ್ಟಾರ್ಟ್ ಆಗೋದು. ಸೊ ಈ ಟಿಕೆಟ್ಸು ಟೋಟಲ್ ಆಗಿ six hundred rupees, but G S T ಎಲ್ಲ ಸೇರಿ seven hundred and twenty three ಹಂಗಾಗಿದೆ. So ಬನ್ನಿ ಬಿಡೋಣ.
ಇವಾಗ ಇಂಟರ್ಸೆಪ್ಟರಲ್ಲಿ ಹೋಗ್ತಾ ಇದ್ದೀರಿ. ಈ ಇವೆಂಟಲ್ಲಿ ಇನ್ನೊಂದೇನು ಮೇನ್ ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ನಾನು ಕಾಯ್ತಾ ಇರೋದು ಅಂತಂದರೆ, ತುಂಬ ಹಯಾಬ್ಸಾಗಳಿತ್ತು. ನಿನ್ನೆನೇ ಫುಲ್ ಸ್ಟೋರೀಸ್ ಎಲ್ಲ ನೋಡ್ತಿದ್ದೆ, ತುಂಬ ಮಾಡಿಫಿಕೇಷನ್ಸ್ ಎಲ್ಲ ಮಾಡಿಸಿದ್ದಾರೆ. ಇವಾಗ ನಮ್ಮದು ಮಾಡಿಫಿಕೇಷನ್ ಒಂದೇ ಒಂದು ಇರೋದು, ಅದೇನು ಅಂತಂದರೆ ವೈಸರು. ಅದಾದಮೇಲೆ ಟ್ಯೂನಿಂಗ್ ಎಲ್ಲ ನೋಡೋಣ, ಅಲ್ಲಿ ಬೇಜಾನ್ ಜನ ಟ್ಯೂನರ್ಸ್ ಅವ್ರು ಇವರು ಬಂದಿರ್ತಾರೆ. ಅದರಲ್ಲಿ ಮೇನಾಗಿ ನಮ್ಮ ಜೊತೆಯಲ್ಲಿ ರೈಡ್ಗೆ ಒಬ್ಬರು ಬಂದಿದ್ದರು, ಪೃಥ್ವಿ ಅಂತ. ಸೊ ಝೆಡ್ ಎಕ್ಸ್ ಟೆನ್ನರು ನಿಮಗೂ ನೆನಪಿರುತ್ತೆ, ಆ ವಿಡಿಯೋಲಿ ಹೇಳಿದ್ದೀನೋ ಇಲ್ಲೋ ಗೊತ್ತಿಲ್ಲ. ಅವರು country's fastest Z X ten R ಮಾಡಬೇಕು ಅಂತ ಗಾಡಿನ ಪ್ರೆಪ್ ಮಾಡ್ತಿದ್ದಾರೆ. ಸೊ ಅವರು ಬಂದಿದ್ದಾರೆ ಕಾಂಪಿಟೇಷನ್ಸ್ಗೆ. ಸೊ ನೋಡೋಣ ಬನ್ನಿ ಹೆಂಗಿದೆ ಏನು ಎತ್ತ ಅಂತ. ಈವೆಂಟ್ ಅಂತೂ ನೆಕ್ಸ್ಟ್ ಲೆವೆಲ್ ಇರುತ್ತೆ. ಓಕೆ ಎಸ್, ಇವ್ರ ಅಂಗಡಿ ಹತ್ರ ಇವಾಗ ಪಾರ್ಕಿಂಗ್ ಮಾಡಿದಾಯಿತು. ಈಗೆಲ್ಲ ಓಡೋದಷ್ಟೇ ಕಾಯ್ತಿದ್ದಾರೆ. ಸೊ ಬನ್ನಿ, ಈವೆಂಟ್ ಅಂತೂ ಸಖತ್ತಾಗಿರುತ್ತೆ.
One eternity later.
So finally ಬಂದಿದ್ದೀರಿ ರೂಮ್ಗೆ. ಸೊ ಇಲ್ಲಿ ಬೂತ್ ಹತ್ರ ನಾವು ಟಿಕೆಟ್ಸ್ ಎಲ್ಲ ತೊಗೊಬೇಕು, ತೋರಿಸಿ ಬ್ಯಾಂಡ್ ಎಲ್ಲ ಹಾಕೊಬೇಕು. ಸೊ ಎಸ್, ಬನ್ನಿ ಒಳಗಡೆ ಹೋಗೋಣ. ಇಲ್ಲಿಂದ ಮೇನ್ ಇವೆಂಟ್ ಅನ್ಸುತ್ತೆ ಆ ಕಡೆ ಸೈಡು. ಇಲ್ಲಿ ಪಾರ್ಕಿಂಗ್. ಓಹೋ, ಸೊ ಇವೆಂಟ್ ಎಂಟರ್ ಆಗಿದ ತಕ್ಷಣ ಫುಲ್ಲು ಎಮ್ ಜಿದು ಪಿಕಾಸ್ ಇದೆ. ಸೈಬರ್ ಸ್ಟಾರ್ ಮುಂದೆಗಡೆ ಅಲ್ಲಿ ಯಾರಿದ್ದಾರೆ ಅಂತಂದರೆ ಡಿ ಸಿ ಡಿ ಎಸ್ ಅವ್ರು ಇದ್ದಾರೆ. ಸೊ H two ಮತ್ತು ಎಸ್ ತೌಸಂಡ್ ಆರ್ ಆರ್ ತಂದಿದ್ದಾರೆ. ಕ್ರೇಜಿ. ಓಹೋ, ನೋಡಿ Z X ten R gen five, crazy. Wow, three forty I. ನೋಡಿ ಇಲ್ಲಿ ಎಮ್ ಟು ಕಾಂಪಿಟೇಷನ್ ಎಲ್ಲ ಬಿ ಎಮ್ ಡಬ್ಲ್ಯೂ ವೆಹಿಕಲ್ಸ್ ಇದೆ. ಎಮ್ ಟು ನೋಡಿ ಎಷ್ಟು ಸಕ್ಕತ್ತಾಗಿದೆ. ಎಮ್ ಲೈನ್ ಅಪ್ಸ್ ಎಲ್ಲ ನೆಕ್ಸ್ಟ್ ಲೆವೆಲ್ ಇದೆ. ಎಮ್ ಫೈವ್ ಅಲ್ವಾ ಅದು? ಎಸ್, ನೆಕ್ಸ್ಟ್ ಲೆವೆಲ್. ಇಲ್ಲಿ ನೋಡಿ ಪೃಥ್ವಿ ಅವ್ರ ಗಾಡಿ ಇದೆ, ನಮ್ಮ ಜೊತೆಲಿ ರೈಡಿಗೆ ಬಂದಿದ್ರಲ್ಲ. ಸೊ ಇದೆ ಅನ್ಸುತ್ತೆ ಅವ್ರ ಸ್ಟಾಲು. ಹಯಾಬುಸ ಎಲ್ಲ ಇದೆ. Next level Street triple nice. ನೋಡಿ ಪಿಕಪ್ ಟ್ರಕ್ ಈ ತರ ಮಾಡಿಫೈ ಮಾಡ್ಬೇಕು, ವೀಲ್ಸ್ ಹಾಕಿ ಸ್ವಲ್ಪ ಲೋವರ್ ಮಾಡಿ. ಆ ಕಡೆ ಅಂತೂ ಬಿ ಎಮ್ ಡಬ್ಲ್ಯೂ ಏನೋ ಕ್ರೇಜಿ. ನೋಡಿ ಎಕ್ಸ್ ಸೆವೆನ್ ಇದೆ. ಆಹಾ, ಯಾಕೆ ಕೇಳ್ತೀರಾ. ನೋಡಿ ಇಲ್ಲಿ ಲೆಕ್ಸಸ್, ಇದು ಸೂಪರ್ ಇಂಜಿನ್ನ ಶೇರ್ ಮಾಡುತ್ತೆ. ಇದು ಎಲ್ ಎಸ್ ಫೋರ್ ಹಂಡ್ರೆಡ್ ಏನೋ ಏನೋ ಬರುತ್ತೆ. ಈ ಕಾರ್ ಅಂತೂ next level, same Fast and Furious ಅಲ್ಲಿ ಇದ್ದಂಗಿದೆ. ಇಲ್ಲಿ ನೋಡಿ ಇಲ್ಲಿ ಕ್ರೇಜಿ ಬಿಲ್ಡ್ ಇದೆ, ನೈಸ್. ನೋಡಿ ಇನೋವಾ, ಇನೋವಾನು ಬಿಡಲಿಲ್ಲ. The most wanted car ನನಗೆ ಬೇಕಾಗಿದ್ದು ಅಂದರೆ ಎರಡು ಇರೋದು, but still R eight and G T R R thirty five. So ಇಲ್ಲಿ ನೋಡಿ ಹಿಂಗಿದೆ. ನನ್ನ ಪ್ರಕಾರ R eight, if I am not wrong, it's twin turbo. ಕ್ರೇಜಿಯಾಗಿ ಕಾಣಿಸ್ತದೆ exit.
All participants of C five, C six, C seven, F one and D three.
ತರುವ ಬಂದ
three ninety-five C C to five fifty C C. We have cat.
ಇಲ್ಲಿ ನೋಡಿ, ಇದರಲ್ಲಿ ಕಾರ್ಬನ್ ವಿಂಗ್ಲೆಟ್ ಇದೆ. ಇದರಲ್ಲಿ full stretched white colour wheels ಇತ್ತು, ಈಗ ಇದೆಯೋ ಇಲ್ಲೋ ಗೊತ್ತಿಲ್ಲ. ಬ್ರೈಟ್ನೆಸ್ ಏನೇನೋ ಕಾಣಿಸ್ತಲ್ಲ.
Super Duke ಬಂತು.
Fourteen R fourteen R
Any day, any day.
ನೋಡಿ, ಟಿ ಸಿ ಸರ್ ಇದ್ದಾರೆ. ಮಾತಾಡ್ಸೋಣ ಅನ್ಕೊಂಡ್ರಿ, ಬಟ್ ಏನೋ ಕೆಲ್ಸದ ಮೇಲೆ ಇದ್ದಾರೆ, ಸೊ ಅದಕ್ಕೆ ಸೈಲೆಂಟ್ ಆಗೋದ್ರೆ.
E three, E one, E two, D one, D two and E three. This is your final call.
ಸೈಲೆಂಟಾಗಿ ಬರ್ತೈತೆ.
From the parc fermé. I repeat, repeated requests made to I N D R C participants.
Bikes ಎಲ್ಲ ನೋಡಿ ಇಲ್ಲಿದೆ, ಕ್ರೇಜಿ ಅಲ್ವಾ?
Super Duke, Super Duke, Aston Martin. ನೋಡಿ, ಟ್ರ್ಯಾಕ್ ರೆಕಾರ್ಡ್ ವೆಹಿಕಲ್ ತುಂಬ ಫೇಮಸ್ ಇದು. ಕಾರ್ಬನ್ ಪ್ಯಾರಾಶೂಟ್. ಇನ್ನೊಂದು track record vehicle eight point six seconds finish ಮಾಡಿದೆ ಇದು. ಬಟ್ ಇಲ್ಲಿ ನೋಡಿ, ಟರ್ಬೋ ಕ್ರೇಜಿ ಬಿಲ್ಡ್ ಇದೆ. ಎಕ್ಸಾಸ್ಟ್ ನೋಡಿ ಹೆಂಗಿದೆ ಅಂತ, next level.
Indian and foreign bikes running on this track strip on one wheel only. That's right.
Excuse me, please clear this area.
We got, we need to know the verdict.
ವಾ ಪಟಾಕಿ.
Minutes. Anyone who has not completed their entries, please get your vehicles here. Important announcement. The track is closing in twenty minutes. Anyone who has not completed
Seven eighteen Cayman S.
ಅಲ್ಲಿ ನೋಡಿದ್ರೆ ರೆವ್ವು, ಓಹೋ ಹೋ ಹೋ, ಏನು ಇಲ್ಲಿ ಡಿ ಸಿ ಅವರ ವೆಹಿಕಲ್ಸ್ ಇದೆ, ತೋರಿಸ್ತೀನಿ ಬನ್ನಿ. ವ್ಯಾನ್ ಡಿಮನ್ ಬರುತ್ತೆ ಅಂತ ಅಂದಿದ್ರು, ಸ್ಟಿಲ್ ಇನ್ ಎಸ್ ಸಿ ನೋಡೋಣ. ನೋಡಿ ಇಲ್ಲಿ ಸಿಂಹ ಎಸ್ ತೌಸಂಡ್ ಆರ್ ಆರ್. ನೋಡಿ ಇಲ್ಲಿ ಜೆನ್ ಒನ್ ಹೆಂಗಿದೆ ಅಂತ. ಇನ್ನು ಅದ್ರ ಪಕ್ಕದಲ್ಲಿ ನೋಡಿ ಟರ್ಬೋ ಚಾರ್ಜ್ ಅಲ್ಲ, ಇದು ಸೂಪರ್ ಚಾರ್ಜ್. ಕ್ರೇಜ್ ಆಗಿದೆ ಅಲ್ವಾ? ಅದು ಟಿ ಟಿ ಎಸ್, ಇದು ನೆಕ್ಸ್ಟ್ ಲೆವೆಲ್ ಇದೆ ನೋಡಿ ಇಲ್ಲಿ. ಕ್ರೇಜಿ ಕಾರ್ಬನ್ ಸೀಟು ಎಲ್ಲಿ ಇದು ಹರ್ಚ್ಕೊಳ್ತಿದೆ. ಅಥರ್ವ ಸೂಪರ್ ಡ್ಯೂಕ್ ಸರಿಯಾಗಿದೆ. ಅಲ್ಲಿ ನೋಡಿ ಇಲ್ಲಿ ಹಯಾಬುಸ. ಹೇಳ್ಬೇಕಂದ್ರೆ ನಾನು ಸ್ಟಾರ್ಟಿಂಗ್ ಗಾಡಿ ತಗೊಂಡಾಗ ಇದನ್ನೇ ಇನ್ಸ್ಪಿರೇಷನ್ ಆಗಿ ಇಟ್ಕೊಂಡಿದ್ದು, ಲೈಕ್ ಫಾರ್ the wheels ಎಲ್ಲ. ಮುಂಚೆ ವೈಟ್ ವೀಲ್ಸ್ ಇತ್ತು ಮತ್ತೆ ವಿಂಗ್ಲೆಟ್ ಇತ್ತು ಕಾರ್ಬನ್ ಫೈಬರ್. ಈಗೆಲ್ಲ ತೆಗೆದ್ಬಿಟ್ಟಂಗಿದ್ದಾರೆ, ಏನಂತ ಗೊತ್ತಿಲ್ಲ, ಬಟ್ ಕ್ರೇಜಿ ಇದೆ. ಅದು ಇಲ್ಲಿ ಜಪಾನೀಸ್ ಇದಿದೆಯಲ್ಲ ಲೋಗೋ, ನೆಕ್ಸ್ಟ್ ಲೆವೆಲ್. ಎಕ್ಸಾಸ್ಟ್ ನೋಡಿ, ಇದು ಬೇಸಿಕ್ಲಿ ಡ್ರ್ಯಾಗ್ ಅಂತಾನೆ ಮಾಡಿರೋದು. ಕಾರ್ಬನ್ ಮೇಲೆ ಕಾರ್ಬನ್, ಎಲ್ಲಂದ್ರೆ ಅಲ್ಲಿ ಕಾರ್ಬನ್ ತುಂಬಿಸ್ಬಿಟ್ಟಿದ್ದಾರೆ. ಅದು ಡಬ್ಲ್ಯೂ ಆರ್ ಎಸ್ ನೋಡಿ ಹೆಂಗಿದೆ ವೈಸರ್. ಸೊ ಇದೇ ಪ್ಲಾನ್ ಇರೋದು ನಂದೂನು, ನೋಡೋಣ ಹೆಂಗೆ ಅಂತ. ಆಮೇಲೆ next Z X fourteen R, ಇವೆರಡು ಹೆವಿ ಕಾಂಪಿಟೇಷನ್ ವೆಹಿಕಲ್ಸ್. ಆಮೇಲೆ ಇಲ್ಲಿ ಪೃಥ್ವಿ ಅವ್ರ ಅವ್ರ ಟೀಮ್ದಿದು. ಇಲ್ಲಿ ಎಸ್ ತೌಸಂಡ್ ಆರ್ ಆರು, ಇಲ್ಲಿ ಇನ್ನೊಂದು S thousand R R. But ಇಲ್ಲಿ ನೋಡಿ ಎಚ್ ಟು ಎಚ್ ಟು ಇದೆ.
Ending with a beautiful sunset. ಕ್ರೇಜಿಯಾಗಿ ಕಾಣಿಸ್ತಿದೆ. ಹೇಳ್ಬೇಕಂದ್ರೆ ಫಸ್ಟ್ ಡೇ ಏನಾದ್ರು ಜಾಸ್ತಿ ಸೆಕೆಂಡ್ ಡೇನೆ ಅಂತ ಇದ್ದಿದ್ದು. ಸೊ ಹರ್ಷ ಅವರು ಬಂದಿರಲಿಲ್ಲ. ಸೊ ಇವತ್ತೇ ಅವರು ಬಂದಿದ್ದು, ನಿನ್ನೆ ಏನೂ ಬಂದಿರಲಿಲ್ಲ ಅಂತೆ. ಸೊ ಈವೆಂಟ್ ಅಂತೂ ಕ್ರೇಜಿ ಆಗಿತ್ತು. This is the end of Vroom. ಹೆಂಗಿತ್ತು ಮಹೇಶ್? ನಾನು ಬಂದಿದ್ದಕ್ಕೆ ಚೆನ್ನಾಗಿತ್ತಾ? ಹೆಂಗಿತ್ತಣ್ಣ?
ನೆಕ್ಸ್ಟ್ ಲೆವೆಲ್ ಚೆನ್ನಾಗಿತ್ತು.
ಈಶಾನ್ ಅಣ್ಣ ಎಲ್ಲದು ಫಸ್ಟ್ ಟೈಮ್ ಅಲ್ವಾ?
ಚೆನ್ನಾಗಿತ್ತು ಬ್ರೋ.
ಇಲ್ಲ, ಹರ್ಷ ಅಣ್ಣ ಮಾತ್ರ ಬಂದಿದ್ರು ಮುಂಚೆ,
ಹಾ, ನಾನು ಬಂದಿದ್ದೀನಿ ಮೊದಲು. ಫಸ್ಟ್ ಟೈಮ್ ನಾವೆಲ್ಲ ಜೊತೆಲಿ ಬರ್ತಾರೆ, ಇದು ಫಸ್ಟ್ ಟೈಮ್.
ಮಿಕ್ಕಿದವ್ರದೆಲ್ಲ ಫಸ್ಟ್ ಟೈಮ್. ವರುಣ್ ಹೇಳು ವರುಣ್.
ಹಾ, ಮೂವ್ ಆಗಿದೆ ಸೂಪರ್.
<laughs> ಎಸ್, ಇವಾಗ ಹೊಡ್ತಾ ಇದ್ದೀರಿ. ಮನೆಗೆ ಹೋದ್ಮೇಲೆ ಸಿಗೋಣ. ಟ್ರಾಫಿಕ್ ತುಂಬ ಇರುತ್ತೆ, ಆಲ್ಮೋಸ್ಟ್ ಆಲ್ ಟೂ ಅವರ್ಸ್ ಏನೋ ತೋರಿಸ್ತಿದೆ. ಹೋಗಿದಾದ್ಮೇಲೆ ಸಿಗೋಣ.
ಡುಕಾಟಿ.
ಸೊ ಇದು ನೆಕ್ಸ್ಟ್ ಡೇ ವ್ರೂಮ್ ಇವೆಂಟು. ನಿನ್ನೆ ಹೋಗಿ ಇದು ನಿನ್ನೆ ಇವೆಂಟಿಂದ ಬಂದಿದ್ದಾದ್ಮೇಲೆ ಫುಲ್ ಟಯರ್ಡ್ ಆಗೋಗಿದ್ರೆ, ಬೆಳಗ್ಗೆಯಿಂದ ಏನೋ ತಿಂದಿರಲಿಲ್ಲ, ಮತ್ತೆ ಫುಲ್ಲು ನಿಂತ್ಕೊಂಡೇ ಇದ್ರಲ್ವಾ, ಆ ಬಿಸಿಲಿಗಂತೂ ಫುಲ್ ಸುಸ್ತಾಗೋಗಿತ್ತು. ಸೊ ಜಾಸ್ತಿ ಏನೋ ವಿಡಿಯೋ ಮಾಡೋಕ್ಕಾಗಿರಲಿಲ್ಲ ಅವತ್ತಿನ ದಿನ ಬರೋವಾಗ. ಸೊ ಇವಾಗ ವ್ರೂಮ್ ಇವೆಂಟ್ ಬಗ್ಗೆ ಒಂದು ಸ್ವಲ್ಪ ಮಾತಾಡಬೇಕಾಗಿತ್ತು, ಮತ್ತೆ ಏನೇನು ರೆಕಾರ್ಡ್ ಬ್ರೇಕ್ ಮಾಡಿದ್ದಾರೆ ಅಂತ ತಿಳಿಸ್ಬೇಕಾಯ್ತು ನಿಮಗೆ. ಸೊ ಅಲ್ಲಿ ಒಂದು ಶಾರ್ಟ್ ಸ್ಪಿನ್ ಹೋಗ್ಬೇಕಂತ ಇದ್ದೀನಿ. ಸೊ ಬನ್ನಿ, ಹೋಗ್ತಾ ಹೋಗ್ತಾ ಮಾತಾಡೋಣ.
ಬಾಬಾ ಫೈನಲಿ ಗಾಡಿ ಎತ್ತಾ ಇದ್ದೀರಿ. Almost all two to three weeks ಹಂಗಾಗಿದೆ ಗಾಡಿ ಎತ್ತೆ. ಫುಲ್ಲು ಬೇಜಾರಾಗಿ ಹೋಗಿತ್ತು ಹೋಗಿ. ಆಲ್ಮೋಸ್ಟ್ ಆಲ್ ಯಾರೂ ರೈಡ್ಸ್ಗೆಲ್ಲ ಬರೋಕ್ಕಾಗಲಿಲ್ಲ, ಎಲ್ಲರೂ ಒಂದು ಸ್ವಲ್ಪ ಬ್ಯುಸಿ ಇದ್ದಾರೆ. ಸೊ ಎಸ್ ಬನ್ನಿ, ಕೋಲ್ಡ್ ಇದೆ ವೆದರು, ಕೋಲ್ಡ್ ಸ್ಟಾರ್ಟಿಂಗ್ ಇರುತ್ತೆ ಅಂತ ನೋಡೋಣ. ಆಹಾ, ಹೆವಿ ಕೋಲ್ಡ್ ನಿಜವಾಗ್ಲೂ ಇವತ್ತು. ಬಾ ಬಾ ಕ್ರೇಜಿ. ಒಂದು ಟೂ ಟು ತ್ರೀ ಟೈ ಮಾತೇ ಮರ್ತೋಗ್ತಾ ಇದ್ದೀನಿ ಈ ಚಳಿಯಲ್ಲಿ. ಒಂದು ಎರಡರಿಂದ ಮೂರು ನಿಮಿಷ ಟೈಮ್ ಕೊಡೋಣ, ಕೋಲ್ಡ್ ಆಗಿ ಕೋಲ್ಡ್ ಸ್ಟಾರ್ಟ್ ಆಗಲಿ, ಹಂಗೆ ಬಿಡೋಣ. ಎಸ್ ಬನ್ನಿ ಹೊಡೋಣ. ಫುಲ್ಲು ಕೋಲ್ಡ್ ಇರೋದ್ರಿಂದ ಫುಲ್ ಆಚೆ ಎಲ್ಲ ಡಲ್ಲ ಕಾಣಿಸ್ತಿದೆ. ಸೊ ಫಸ್ಟು ಈವೆಂಟ್ ಬಗ್ಗೆ ಮಾತಾಡೋಣ, ಜಾಸ್ತಿ ಟೈಮ್ ವೇಸ್ಟ್ ಮಾಡೋದು ಬೇಡ. ಸೊ ನೀವು ಆಲ್ರೆಡಿ ನೋಡಿರ್ತೀರ, ತುಂಬ ಡ್ರ್ಯಾಗ್ ರೇಸಸ್ ಇತ್ತು. ಸೊ ಹೇಳ್ಬೇಕಂದ್ರೆ ಪಬ್ಲಿಕ್ಕಿಗೆ ಓಪನ್ ಆಗೋದು ಟೆನ್ ಓ ಕ್ಲಾಕ್ ಹಂಗೆ, ಬಟ್ ಈವೆಂಟ್ಸ್ ಎಲ್ಲ ಸ್ಟಾರ್ಟ್ ಆಗೋದು ಲೆವೆನು. ಸೊ ನಾವು ಬಿಡೋವಾಗ ಒಂದು ಸ್ವಲ್ಪ ಲೇಟ್ ಆಯಿತು, ಒಂದು ಒಂದೂವರೆ ಅವರ್ ಹಂಗೆ. ಸೊ ನಾವು ಹೋಗಿದ್ದ ಟೈಮ್ ಬಂದು ಟ್ವೆಲ್ ತರ್ಟಿ ಒನ್ ಹಂಗೇನೋ ಅಲ್ಲಿ ರೀಚ್ ಆಗಿದ್ರಿ. ರೂಮ್ ಇವೆಂಟಲ್ಲಿ ನಾವು ಆ ಒಂದೂವರೆ ಎರಡು ಅವರ್ ಏನು ಮಿಸ್ ಮಾಡ್ಕೊಂಡ್ರಲ್ಲ, ಆ ಟೈಮಲ್ಲಿ ನ್ಯಾಷನಲ್ ರೆಕಾರ್ಡ್ನ ಬ್ರೇಕ್ ಮಾಡಿದ್ದಾರೆ. ಇನ್ಯಾರೂ ಅಲ್ಲ, ಆರ್ ಏಟ್ ಟ್ವಿನ್ ಟರ್ಬೋ ಅಂತ ಹೇಳ್ತಿದ್ನಲ್ವಾ, ಟ್ವಿನ್ ಟರ್ಬೋನೇ ಅದು. Quarter mile eight point six seconds ಮಾಡಿದ್ದಾರೆ. ಸೊ ಪ್ರೀವಿಯಸ್ಲಿ ರೆಕಾರ್ಡ್ ಇದ್ದಿದ್ದು ಅವ್ರದ್ದೇನೆ, ಅವ್ರ ರೆಕಾರ್ಡ್ನ ಅವರೇ ಬ್ರೇಕ್ ಮಾಡಿದ್ದಾರೆ. ಸೊ ಕಂಟ್ರಿಗೆ ಫಾಸ್ಟೆಸ್ಟ್ ಆರ್ ಏಯ್ಟ್ ಅಂತ ನೇಮ್ ಇವಾಗ ಬಂದಿದೆ ಅದಕ್ಕೆ. ಇನ್ನೊಂದೇನು ಅಂತಂದರೆ R thirty five G T R ಇತ್ತಲ್ವಾ, so ಅದು ಅಷ್ಟೇ country's fastest G T R ಅದು. ಸೊ ಅವರು ರೆಕಾರ್ಡ್ ಏನು ಬ್ರೇಕ್ ಮಾಡಲಿಲ್ಲ, ಬಟ್ ಅವ್ರು ಡ್ರ್ಯಾಗ್ ರೇಸು ಒಂದು ಸ್ವಲ್ಪ ಮಿಸ್ ಮಾಡ್ಕೊಂಡ್ರಿ, ಒಂದು ಸ್ವಲ್ಪ ಲೇಟಾಗಿ ಹೋಗಿದ್ದಕ್ಕೆ. ಮತ್ತು ಇನ್ನೊಂದು ಕಾಂಪಿಟೇಷನು ತೋರಿಸಿದ್ದೀನಿ ನಿಮಗೆ, ಫಾಸ್ಟೆಸ್ಟ್ ವೀಲಿ ಕಾಂಪಿಟೇಷನ್ನು, ಆ C B R, R one, Duke, R X ಎಲ್ಲ ತೋರಿಸಿದ್ನಲ್ವಾ, ಫುಲ್ಲು ನಾವು ನಿಂತಿರೋ ಜಾಗದಿಂದ ಬಂದು ಹೋಗಿದ್ರಲ್ವಾ, ಸೊ ವೀಲಿ ಕಾಂಪಿಟೇಷನು. ಸೊ ಆ ಕಾಂಪಿಟೇಷನ್ ಬೇಸಿಕ್ಲಿ ಬಂದು ಫಾಸ್ಟೆಸ್ಟ್ ವೀಲಿ ಕಾಂಪಿಟೇಷನ್ ಅಂತ. ಸೊ ಡಿಸ್ಟೆನ್ಸ್ ಎ ಇಂದ ಬಿ ತನಕ ಯಾರು ಫಾಸ್ಟಾಗಿ ಕವರ್ ಮಾಡ್ತಾರೆ ವಿತ್ ಒನ್ ವೀಲ್, ಅಂದರೆ ವೀಲಿ ಎತ್ಕೊಂಡೇನೆ ಎ ಟು ಬಿ ಹೋಗಬೇಕು, ಯಾರು ಫಾಸ್ಟ್ ಹೋಗ್ತಾರೆ ಅನ್ನೋದು ಇದ್ದಿದ್ದ ಚಾಲೆಂಜು. ಇನ್ನು ನಿಸಾನ್ ಜಿ ಟಿ ಆರ್ ಅಂತಂದಲ್ವಾ, ಅದು ಟೋಟಲ್ ಆಗಿ two thousand four hundred horse power push ಮಾಡ್ತಿದೆ. ಕ್ರೇಜಿ. ಇವಾಗ ನನ್ನ ಗಾಡಿನ ಹಯಾಬುಸಾ ಒನ್ ನೈಂಟಿ ಸ್ಟಾಕು, ಎಕ್ಸಾಸ್ಟ್ ಎಲ್ಲ ಹಾಕಿದ್ರೆ ಮೇ ಬಿ ಟೂ ಹಂಡ್ರೆಡ್ ಹತ್ತತ್ರ ಬರ್ಬೋದು. Two hundred versus two thousand four hundred horse power, ಎಲ್ಲಿಗೆ ಎಲ್ಲಿ ಹೇಳಿ ಎಂಥ ಪವರ್ ಇರುತ್ತೆ ಯೋಚನೆ ಮಾಡಿ. ನಿಜವಾಗ್ಲೂ ಕ್ರೇಜಿ ಟಾರ್ಕು. ಆ ಗಾಡಿಗಳಲ್ಲಿ ಕುಂತ್ಕೊಳೋದಕ್ಕೇ adrenaline ರಶ್ ಎಕ್ಲಾಡ್ತಾ ಇರುತ್ತೆ. ಅದರಲ್ಲಿ ಆ ಜಿ ಫೋರ್ಸ್ ಇರುತ್ತಲ್ಲ, ನಮ್ಮ ಬಾಡಿನ ಪುಷ್ ಮಾಡುತ್ತಲ್ಲ ಹಿಂದಕ್ಕೆ, ಆ ಜಿ ಫೋರ್ಸ್ ತಡ್ಕೊಳೋದೇ ಒಂದು ಚಾಲೆಂಜ್ ಹೋಗಿ. ನಿಜವಾಗ್ಲು ನಿಜವಾಗ್ಲೂ ಅಪ್ರಿಷಿಯೇಟ್ ಮಾಡಬೇಕು ಯಾರ್ಯಾರು ಗೆದ್ದಿದ್ದಾರೋ. ಆ ವೀಲಿಂಗ್ ಕಾಂಪಿಟೇಷನು ಅಷ್ಟೇ, ಏನು ಒಂದೇ ವೀಲಲ್ಲಿ ಫಾಸ್ಟೆಸ್ಟ್ ವೀಲಿ, ಲಿಟ್ರಲಿ ಅಮೇಝಿಂಗ್. ನನ್ನನ್ನು ಕೇಳೋಂಗಿದ್ರೆ Vroom twenty twenty five was one of the best events. ನಿಜವಾಗ್ಲೂ ಕ್ರೇಜಿ ಆಗಿತ್ತು ನಮಗೆ. ಆ ಡ್ರ್ಯಾಗ್ ಈವೆಂಟೇ ಇದೆ ಫಸ್ಟ್ ಟೈಮ್ ನಾನು ಹೋಗಿದ್ದು. ನಾನು ಅದೇ ಯೋಚನೆ ಮಾಡ್ತಿದ್ದೀನಿ, if in case ಏನಾದರೂ ಆದರೆ ನಿಯರ್ ಫ್ಯೂಚರಲ್ಲಿ ಪ್ರಾಪರ್ ಬಿಲ್ಡ್ ಮಾಡಿ ಹಯಾಬುಸಾನ ನಾನು ಯಾವುದಾದ್ರು ಒಂದು ಡ್ರ್ಯಾಗಿಗೆ ಹೋಗೋಣ ಅಂತ. ಸ್ಟಿಲ್ ಇನ್ ಮೈಂಡ್, ಪಕ್ಕಾ ಅಂತ ಗೊತ್ತಿಲ್ಲ, ಹೋಗ್ತೀನೋ ಇಲ್ಲೋ ಅಂತನೂ ಅಷ್ಟು ನೀಟಾಗಿ ಐಡಿಯಾ ಇಲ್ಲ. ಸುಮ್ಮನೆ ನಾನು ಹಂಗೆ ಅನ್ಕೊತಿದ್ದೀನಿ ಅಷ್ಟೇ, ಹೋಗಬೇಕು ಮಾಡಬೇಕು ಅಂತ. ಅದರಲ್ಲಿ ಬಿಲ್ಡು ಅಷ್ಟೇ, full carbon fibre part, one of one bike ಮಾಡೋಣ ಅಂತ. ಯಾರಾದರೂ ಆಚೆಗಡೆ ನನ್ನ ಗಾಡಿ ನೋಡಿದ ತಕ್ಷಣ, ಏಯ್ ಪವನ್ದಲ್ವ ಇದು ಗಾಡಿ, ಪವನ್ ವ್ಲಾಗ್ಸ್ ಅದು ಇದು ಅಂತ ಕಂಡುಹಿಡಿಬೇಕು. ಆ ಥರ ಒನ್ ಆಫ್ ಒನ್ ಮಾಡೋಣ ಅಂತ ಐಡಿಯಾ ಇದೆ, ಬಟ್ not sure yet ಏನು ಮಾಡಿಸ್ಬೇಕು ಏನು ಎತ್ತ ಅಂತ. ಕಾರ್ಬನ್ ಮಾಡಿಸ್ಬೋದು, ಬಟ್ ತುಂಬ ಟೈಮು ಮತ್ತು ಬಜೆಟ್ ಇಟ್ಕೊಳುತ್ತೆ. Not sure yet. ಇವಾಗ ತಕ್ಷಣಕ್ಕೆ ಎಕ್ಸಾಸ್ಟು ಏರ್ ಫಿಲ್ಟ್ರ್ ಎಲ್ಲ ಆಗಿದೆ, ನಿಮಗೂ ಗೊತ್ತಿರೋದೇ ಅದು. ಸೊ ಹೇಳಿ ನೀವು ಕಮೆಂಟ್ಸಲ್ಲೆಲ್ಲ ಹಾಕಿ, ಗಾಡಿನ ಒನ್ ಆಫ್ ಒನ್ ಏನಾದರೂ ಮಾಡಬೇಕು ಅಂದರೆ ನಿಮ್ಗೆ ಆ ಬಿಲ್ಡ್ ಸೀರೀಸ್ ನೋಡೋದಕ್ಕೆ ಇಷ್ಟ ಆಗುತ್ತಾ, ಮತ್ತು ಏನೇನು ಮಾಡಿಸ್ಲಿ ಅಂತ ಹೇಳಿ. ಬೇಸಿಕ್ಲಿ ಒಂದು ಟ್ಯೂನ್ ಬೇಕಾಗುತ್ತೆ, ಅದಾದಮೇಲೆ ಏನಿಲ್ಲ ಡ್ರ್ಯಾಗಾಗಿ ಈ ನಾರ್ಮಲ್ ಸೆಟಪ್ ಇಟ್ಕೊಂಡು ಹೋಗ್ಬೋದಾಗಿತ್ತು. ಬಟ್ ಸ್ಟಿಲ್ ರೆಕಾರ್ಡ್ ಏನಾದರೂ ಬ್ರೇಕ್ ಮಾಡಬೇಕಂದ್ರೆ ವೀಲ್ ಸ್ಟ್ರೆಚ್ ಮಾಡಬೇಕು, ತುಂಬ ಇದೆ. ರೆಕಾರ್ಡ್ ಬ್ರೇಕ್ ಅನ್ನೋದಕ್ಕಿಂತ ನನಗೆ ಒನ್ ಆಫ್ ಒನ್ ವೆಹಿಕಲ್ ಮಾಡಬೇಕಂತ ಆಸೆ.
ಒನ್ ಆಫ್ ಒನ್ ಬಿಲ್ಡು ಮಾಡ್ಲಾ ಬೇಡವಾ, ಇಲ್ಲ ಏನೇನು ಮಾಡಬೇಕು ಅಂತ ಕ್ಲಿಯರ್ ಆಗಿ ನನಗೆ ಕಮೆಂಟ್ ಸೆಕ್ಷನಲ್ಲಿ ಹಾಕಿ. ಸೊ ಎಸ್, ಇವತ್ತಿನ ವಿಡಿಯೋ ಇಷ್ಟೇ. ವ್ರೂಮ್ ಟ್ವೆಂಟಿ ಟ್ವೆಂಟಿ ಫೈವ್ ನನಗಂತೂ ಇಷ್ಟ ಆಯಿತು. ನೀವೇನಾದರೂ ನೆಕ್ಸ್ಟ್ ಇಯರ್ ಹೋಗಬೇಕು ಅಂತಂದರೆ ಮಿಸ್ ಮಾಡೋಕ್ಕೆ ಹೋಗಬೇಡಿ. This is one of the best events ಆಗ್ತಿರೋದು. ಸೊ ಎಸ್, ಇವತ್ತಿನ ವಿಡಿಯೋ ಇಷ್ಟೇ. ಈ ವಿಡಿಯೋ ನಿಮಗೂ ಇಷ್ಟ ಆಗಿದೆ ಅಂತ ಅನ್ಕೊತಾ ಇದೀನಿ. ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ see also in the next video. One of one build comment ಹಾಕಿ ಬೇಗ ನೋಡೋಣ ಏನೇನು ಮಾಡಿಸ್ಬೋದು ಅಂತ. So yes, see you on the next video. Bye.